ಚೆನ್ನಾಗಿದೆ ಅದಕ್ಕೆ ಸೀರೆ. ಉಂಕನವ ಚೆನ್ನಾಗದೆ. ಅವಳಿಗೆ ರೋಜಂಗ್ ಒಂದಂತದೇ ತಂದಿದ್ದೀವಿ ಬಿಡು. ಬೆಳ್ಗಳೆಲ್ಲ ಚೆನ್ನಾಗಿ ಕಾಣ್ತದೆ ಇದು. ಹ್ಞೂ, ಅದಕ್ಕೆ ಇದೇ ಕಲರ್ ತಂದೆ, ರೋಜಾ ಬೆಳ್ಗಳೆಲ್ಲ ಅಂತ. ಚೆನ್ನಾಗಿದ್ದದ? ಚೆನ್ನಾಗಿಲ್ದ ಏನು, ಚೆನ್ನಾಗೇ ಅದೇ. ಆದ್ರೆ ಯಾಕವ ದುಡ್ಡು ಖರ್ಚು ಮಾಡ್ಕೊಂಡು ಇವೆಲ್ಲ ತರಕೋದೆ? ಮಟನ್ ಬೇರೆ ತರ್ಸಿದಿ, ಸುಮ್ಮನೆ ದುಡ್ಡು ಖರ್ಚಲ್ವಾ? ಅಯ್ಯೋ, ನಾನು ಬೇಡ ಅಂದೇಳು ಕೇಳಲಿಲ್ಲ. ಅಯ್ಯೋ ಸುಮ್ಮನಿರೋದಕ್ಕೆ ಏನು ಡೈರಿ ತತ್ತಿದ್ನಾ? ಇನ್ನ ಬಸ್ರಿ ಅಲ್ವಾ, ಅಲ್ಲೂ ಕರ್ಕೊಂಡು ಹೋಗೈಕಿಲ್ಲ, ಊರು ಕರ್ಕೊ ಹೋಗದ. ಇಲ್ಲಿಗೆ ಒಂದು ಸೀರೆ ತಂದು ಅಡುಗೆ ಮಾಡಿ ಅಟ್ಟಿಕ್ಬಿಟ್ಟು ಹೋಗದ ಅಂತ ಬಂದೆ. ಅಯ್ಯೋ ಮಾಡಲೇಬೇಕು ಅನ್ನೋದು ಏನವ, ಏನು ನೀನು ಮಾಡಿಲ್ಲ ಅಂತಂತಿದ್ವಾ? ಆದ್ರೂ ಅದಕ್ಕೆ ಮಾಡೋ ಕರ್ತವ್ಯ ಮಾಡ್ಬೇಕಲ್ವಾ? ನೀವು ಅಷ್ಟು ಚೆನ್ನಾಗಿ ಬಾಣಿಸ್ತೀರಿ, ಅಷ್ಟು ಚೆನ್ನಾಗಿ ನೋಡ್ಕೋತೀರಿ ನನ್ನ. ನಾನು ಇಷ್ಟು ಮಾಡ್ದಿದ್ರೆ ಹಂಗೆ? ಅಯ್ಯೋ ಹಾಕವ, ಅದೆಲ್ಲ ಯಾಕೆ? ನಿನ್ ಗಂಡನೂ ಬರೋದು? ಏ ನಾನು ಅಂದೆ ಬನ್ನಿ ಹೋಗಿದ್ ಬರೋದ ಅಂತ, ಇಲ್ಲಕ್ಕಂತ ಹೋಗನ್ಬಿಟ್ಟು ಅವರೇ ದುಡ್ಡು ಕೊಟ್ಟು ಕಳ್ಸಿದ್ರು. ವಾ, ಈಗ ಚೆನ್ನಾಗವ್ರೆ ನಿನ್ ಜೊತೆ? ಹ್ಞೂ ಚೆನ್ನಾಗವನೆ. ಈಗ ಅನ್ಗೆಟ್ ಅನ್ಕೊಂಡು ಸುಮ್ಮನಿರೋದಕ್ಕೆ ಒಂದೊಂದ್ಸಲ ಚೆನ್ನಾಗೇ ಇರ್ತಾನೆ, ಒಂದೊಂದ್ಸಲ ಹುಚ್ಚ ಬಂದಂಗೆ ಆಡ್ತಾನೆ. ನೀ ಏನು ಮಾಡಕ್ಕದ್ದು, ಹೆಂಗೋ ಬೈಕ ಮಾಡ್ಕೊಂಡು ಹೋಗ್ಬೇಕತ್ತಾಗೆ. ಅಣ್ಣ ಎಲ್ಲೋಯ್ತು ಗೊತ್ತಿಲ್ಲಪ್ಪ. ಹಂಗು ನಿಮ್ಮ ಅಣ್ಣಂಗೆ ಹೇಳ್ದೆ ನಾನು ಚಿಕನ್ ಗಿಕನ್ ತರೋಗ್ರಿ ಅಂತ. ನೋಡ್ತೀನಿ ಇರು ಅನ್ಕೋ ಹೋಯ್ತು. ನೀನೇ ತಂದ್ಬಿಟ್ಟಿದ್ಯಲ್ಲ. ಹ್ಞೂ ಮಾಡಿ ಕೊಡಿ ರೋಜಂಗೆ. ಹ್ಞೂ ಆಯ್ತು, ಇನ್ನೇನು ಸಾರೇ ಮಾಡ್ತಾದೆ, ಸಾರೇ ಆಗೋಯ್ತು. ಐಕ್ಲು ಐಕ್ಲೆಲ್ಲೋದ ಇಲ್ಲೇ ಆಡ್ತಿದಾರೇನೋ. ರೋಜಾ ನಿಂಗೆ ಇಷ್ಟ ಆಯ್ತವ ಸೀರೆ? ಅಯ್ಯೋ ನಿನ್ಗೆ ಯಾವ್ದು ಇಷ್ಟ ಆದ ಗೊತ್ತಿಲ್ಲ, ಹಂಗೂ ಫೋನ್ ಮಾಡಿ ಕೇಳೋದ ಅನ್ಕಂಡೆ. ಅಯ್ಯೋ ಅದು ಏನು ಕೇಳೋದು, ಹೆಂಗೋ ತಕೋಗದ, ಏನಿದೆ ಇರ್ತಿತ್ತ ಅನ್ಬಿಟ್ಟು ತಂದೆ. ಇಷ್ಟ ಆಯ್ತವ? ಅಂಕನತೆ ಇಷ್ಟ ಆಯ್ತು, ಚೆನ್ನಾಗದಲ್ಲ. ಇನ್ನೇನು ಇಂಥ ಸೀರೆ ನಂತವು ಇತ್ತಿತ್ತಿಲ್ಲ, ಅದು ಚೆನ್ನಾಗದೆ. ನಾನು ಅಯ್ಯೋ ಇಷ್ಟ ಆಗದೋ ಇಲ್ವೋ ಅಂದ್ಬಿಟ್ಟು ತಂದೆ. ಅದಕ್ಕೆ ನಿಂಗೆ ಸೀರೆ ತರಕ್ ಗೊತ್ತಿಲ್ವಾ, ಚೆನ್ನಾಗದೆ ಸುಮ್ಮನಿರು. ಎಷ್ಟು ಕೊಟ್ಟೆ? ಸಾವಿರ ರೂಪಾಯಿ ಕಣತ್ಕೆ ಕೊಡ್ಬೋದಾ? ಹ್ಞೂ ಕೊಡ್ಬೋದು, ಏನಿಲ್ಲ. ಆದ್ರೆ ಅಷ್ಟೊಂದು ಯಾಕೆ ತರಕೋದೆ, ಒಂದು ಐನೂರು ರೂಪಾಯಿ ಸೀರೆ ತರ್ದೇನೆಯಾ? ಯಾವ ಪುಡಿ ಸಿಕ್ಕಿಲ್ಲ, ನಾನು ತತ್ತೀನಿ ಅಂತ ಹೆಂಗೆಂಗೋ ತರಕದ್ದ. ಸರಿ ಅವ ಆಯ್ತು, ಕೈ ತೊಳ್ಕೊಳ್ಳಿ ಊಟ ಮಾಡುರಿ. ಮುದ್ದೆನೂ ಮಾಡೀನಿ, ಆಮೇಲೆ ಮಾಡ್ತೀನಿ ಸುಮ್ಮನಿರಿ. ಮತ್ತೆ ಕೈ ತೊಳ್ಕೊಳ್ಳಿ ಊಟ ಮಾಡುರಿ. ಏ ಪರಿಮಳ, ಆಮೇಲೆ ಯಾಕೆ ಮಾಡು, ಎಷ್ಟೊತ್ತಲ್ಲಿ ಉಂಡಿದ ಏನೋ. ಆಮೇಲೆ ಮಾಡ್ತೀನಿ ಸುಮ್ಮನಿರಿ, ಇಷ್ಟೊತ್ತಿಗೇನು ಈ ಹೊಟ್ಟೆ ತುಂಬ್ದಂಗೆ ಅದೇ. ನಾಳೆಗೆ ರೋಜಾ ವಡೆ ಮಾಡೋಣ, ಒಬ್ಬಿಟ್ಟು ಮಾಡೋಣ? ಯಾಕೆ? ಓ ಏನು ಬೇಡ ಕಣತೆ, ಸುಮ್ಮನಿರು. ಏನು ಮಾಡಕ್ಕೆ ಅದು ಇದು ಅನ್ಕೊಂಡು ನನಗೇನು ಇಷ್ಟ ಇಲ್ಲ ಕಣ್, ಸುಮ್ಮನಿರಿ. ಏ ಯಾಕವ ತಿಂತಿದ್ದಲ್ಲ, ನಿನ್ಗೆ ಇಷ್ಟ ತಾನೇ? ಬೇಡ ಬೇಡ, ಏನು ಬೇಡ. ಓ ಈಗಲೇ ಪಾರ್ಟಿ ಖರ್ಚು ಮಾಡ್ಕೊ ಬಂದಿದ್ದೀರಿ. ಏ ಸುಮ್ಮನಿರು, ತಿನ್ಕೋ ಈಗಲೇ. ಬೇರೆ ಏನಾರು ಮಾಡೋಣ? ಚಕ್ಲಿ ನಿಪ್ಪಿಟ್ಟು ಏನು ಬೇಕು ಹೇಳವ, ಮಾಡ್ಕೊಡ್ತೀನಿ. ಅವ ಏನು ಬೇಡ ಸುಮ್ಮನಿರವ, ಅವಳಿಗೆ ಏನು ತಿನ್ನಕ್ಕೆ ಇಲ್ಲ, ನಾನೇ ಅಷ್ಟೊಂದು ಹಿಂಸೆ ಮಾಡ್ತೀನಿ. ಏನು ಬೇಕು ಹೇಳು, ಏನು ಬೌಸ್ಕೊಂಡು ಹೇಳು ಮಾಡ್ಕೊಡ್ತೀನಿ ಅಂತ ಏನು ಬೇಡ ಬೇಡ ಅಂತಾಳೆ. ನಾವಾಗಿದ್ರೆ ಅದು ಬೇಕು ಇದು ಬೇಕು ಅನ್ನೋ ಇವಳು ಏನು ಬೇಡ ಬೇಡ ಬೇಡ, ನಂಗೆ ಅದು ಬೇಡ ಇದು ಬೇಡ ಅಂತಿರ್ತಾಳೆ. ಯಾಕೆ ರೋಜಾ ಏನು ನಾಚಿಕೆಯಾ? ಏನು ಬೇಕು ಕೇಳ್ಕ ಮಾಡ್ಕೊ ತಿನ್ನವ, ಅದಕ್ಕೆ ಮಾಡ್ಕೊಡ್ತದೆ. ಏ ಹಂಗೆ ಏನಿಲ್ಲ ಕಣತೆ, ನನಗೆ ನನಗೆ ನಾಚಿಕೆ, ಏನು ತಿನ್ಬೇಕನ್ಸಕ್ಕಿಲ್ಲ. ಹ್ಞೂ ನೀನು ಹೇಳಕ್ಕಿಲ್ಲ ಬಿಡು, ನಾಳೆ ಒಬ್ಬಿಟ್ಟು ಮಾಡ್ತೀನಿ. ಏ ಸುಮ್ಮನಿರತ್ತೆ ಬಿಡು, ಅವಳ ಆಸೆ ಯಾಕೆ ಮಾಡ್ಲಂತೆ. ಹ್ಞೂ ನಮಗೂ ಸಮಾಧಾನ ಆಗ್ಬೇಡವಾ? ಸರಿ ಸರಿ, ಕೈ ತೊಳ್ಕೊಮಗ. ಮತ್ತೆ ಕೈ ತೊಳ್ಕೊಳ್ಳಿ, ಕಬತ್ತೀನಿ. ಮುದ್ದೆ ಮಾಡಿನ ಬಿಸಿ ಮುದ್ದೆಯ, ನೀವು ಊಟ ಮಾಡಿಲ್ಲ. ಮಾಡ್ತೀನಿ ಮಾಡ್ತೀನಿ, ಕೊಡು ರೋಜಂಗೆ. ಹ್ಞೂ ರೋಜಂಗೆ ಹಾಕೊಡಿ ಮೊದಲು, ನಮ್ದೇನು ಆಮೇಲೆ ಮಾಡ್ತೀವಂತೆ. ಬೇಡ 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 ಬೇಡ, ನನಗಂತೂ ಈಗ ಊಟನೇ ಬೇಡ ಸಂದ್ ಗಂಟ. ಯಾಕೆ ಮಾಡು, ಓ ಆ ಥರ ಮಾಡಿರೋದು. ಅಯ್ಯಪ್ಪ ಬೇಡ ಕಣವ, ಈಗ ಒಗ್ಗರಣೆ ಬಾಡ್ನೆ ಅಷ್ಟೊಂದು ಕೊಟ್ಟಿದ್ರಿ, ಚೆನ್ನಾಗಿ ತಿಂದೀನಿ, ಅದನ್ನೇ ಹೊಟ್ಟೆ ತುಂಬ. ಬೇಡ.
ಇನ್ನು ಸಂಜೆ ಗಂಟ ನಾನು ಊಟನೇ ಮಾಡೋಕ್ಕಿಲ್ಲ, ಮಾಡೋದೇ ನೈಟು. ನೀವೆಲ್ಲರೂ ಊಟ ಮಾಡಿ, ನೀವು ಸರಿಯಾಗಿ ತಿಂದಿಲ್ಲ. ಏ ಯಾವ ಪಾಟಿ ತಿಂದ್ಬಿಟ್ಟಿದ್ದೀ ರೋಜಾ? ಏನೊಂದು ಕೆ ಜಿ ತಿಂದಿದ್ಯಾ? ಊಟ ಮಾಡಿ ಸುಮ್ಮನೆ. ಓ ಅಷ್ಟಕ್ಕೆ ಅಷ್ಟೊಂದು ಅಂತಾಳೆ. ಹಿಂಗೆ ಕಣೋ ಪರಿಮಳ, ಹಿಂಗೆಯ ಬೇಡ ಬೇಡ ಅನ್ನೋದೆಯ. ಓ ಚೆನ್ನಾಗಿ ತಿನ್ಬೇಕನವ ಈಗಂತಿದಿ, ಮೊದಲೆಲ್ಲ ಹೆಂಗೆ ತಿಂದಿದಿ ಮತ್ತೆ? ಅಲ್ಲವಳ ಗಂಡನ ಮನೇಲಿ ಹೆಂಗೆ ಊಟ ಮಾಡಿದಳೋ ಹೆಂಗೆ ತಿಂದಿದಳೋ ಕಾಣೆ. ನಾವು ಇಷ್ಟೊಂದು ಹಿಂಸೆ ಮಾಡಿದ್ರು ತಿನ್ನಕ್ಕಿಲ್ಲ, ಇನ್ನಲ್ಲ ಒಬ್ಳೆಯ ಚೆನ್ನಾಗಿ ತಿಂದಿದಳೋ ಬಿಟ್ಟಿದಳೋ ಗೊತ್ತಿಲ್ಲ ಮಾತ್ರ. ಸರಿ ಬಿಡು, ಊಟ ಮಾಡಿ ಚೆನ್ನಾಗಿ. ಡೇಟ್ ಹತ್ರ ಬತ್ತಾ? ಹ್ಞೂ, ಇನ್ನೊಂದು ವಾರ ಅದೇ. ಓ ಹಂಗಾರೆ ಹೇಳಂಗಿಲ್ಲ ಈಗಲೂ ಆಗ್ಲೂ ಅನ್ನಂಗೆ. ಹ್ಞೂ ಒಂಚೂರು ಹೊಟ್ಟೆ ಗಿಟ್ಟೆ ನೋಯ್ಕಿಲ್ಲ? ಇಲ್ಲ, ಹೊಟ್ಟೆ ನೋವು ಏನಿಲ್ಲ. ಇನ್ನೇನು ಹೊಟ್ಟೆ ಎಲ್ಲ ಜಾರ್ಕೊಂಡದೆ, ಇನ್ನೇನು ಡೆಲಿವರಿ ಆಯ್ತದೆ. ಹ್ಞೂ ಮತ್ತೆ ಫ್ರೆಂಡ್ಸ್ ಎಲ್ಲರೂ ಹೆಂಗಿದ್ದೀರಾ? ಎಲ್ರಿಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. ಎಲ್ರಿಗೂ ಒಳ್ಳೇದಾಗಲಿ. ಹೊಸ ವರ್ಷ ಹೊಸತನ ತರಲಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ನೀವೆಲ್ಲರೂ ಏನು ಅನ್ಕೊಂಡಿದ್ದೀರೋ ಎಲ್ಲ ನೆರವೇರಲಿ. ಈ ವರ್ಷ ಖುಷಿ ಖುಷಿಯಿಂದ ತುಂಬಿರಲಿ. ಒಳ್ಳೆ ಆರೋಗ್ಯ ಸಿಗಲಿ ನಿಮಗೆ. ನೀವೇನೇನು ಕೆಲಸ ಆಗಬೇಕು ಅನ್ಕೊಂಡಿದ್ದೀರೋ, ಏನೇನು ಮಾಡಬೇಕು ಅನ್ಕೊಂಡಿದ್ದೀರೋ ಎಲ್ಲದಕ್ಕೂ ಒಳ್ಳೇದಾಗಲಿ, ಎಲ್ಲ ಸಕ್ಸಸ್ ಆಗಲಿ. ಎಲ್ರಿಗೂ ಎಲ್ಲದಕ್ಕೂ all the best. Happy new year. ಮತ್ತು ತುಂಬ ದಿನ ಆಯಿತು ಎಲ್ರಿಗೂ ಹಾಯ್ ಮಾಡಿ. ಅದಕ್ಕೆ ನಾಳೆ ವಿಡಿಯೋದಲ್ಲಿ ನಾಳೆ ಎಲ್ಲರೂ ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತೀರಾ ಎಲ್ಲರೂ ನಿಮ್ಮೂರು ಮತ್ತು ನಿಮ್ಮ ಹೆಸರು ಕಮೆಂಟ್ ಮಾಡಿ. ಮತ್ತು ಯಾರಿಗಾದರೂ ವಿಶ್ ಮಾಡಬೇಕಿದ್ರೆ ಹೇಳಿ. ನಾಳಿನ ವೀಡಿಯೋದಲ್ಲಿ ನಿಮ್ಮ ಹೆಸರು ಹೇಳಿ ಹಾಯ್ ಮಾಡಿ ವಿಶ್ ಮಾಡೋಣ, ಓಕೆನಾ? ಮರೀದೆ ನಿಮ್ಮ ಊರ ಹೆಸರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ, ಓಕೆನಾ? ನಾಳೆ ವಿಡಿಯೋದಲ್ಲಿ ಹಾಯ್ ಹೇಳೋಣ ಎಲ್ರಿಗೂ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಿತ್ತು, ನಿಮ್ಮೆಲ್ರಿಗೂ ಅನ್ಸ್ಬೋದು, ಮತ್ತು ಕೆಲವೊಂದಿಬ್ಬರು ಕಮೆಂಟ್ ಮಾಡಿದ್ದೀರಾ, ಬಂಗಾರಿ ಟೆಂತ್ ಇವಾಗ ಇವಾಗಲೇ ಲವ್ ಬೇಕಾ, ಈ ಥರ ಎಲ್ಲ ವೀಡಿಯೋಸ್ ಮಾಡಬೇಡಿ ಅಂತ. ಅಂದರೆ ಏನು ತಪ್ಪಾಗಿ ವೀಡಿಯೋ ಮಾಡ್ತಿಲ್ಲ, ಅಂದರೆ ಸಾಮಾನ್ಯವಾಗಿ ಏನು ನಡೆಯುತ್ತೋ ಅದನ್ನೇ ಮಾಡ್ತಿದ್ದೀನಿ. ಯಾರು ತುಂಬ ಸೀರಿಯಸ್ ಆಗಿ ತುಂಬ ಪರ್ಸ್ನಲ್ ಆಗಿ ತಗೋಬೇಡಿ. ಈ ಕತೆಗಳೆಲ್ಲ ಜಸ್ಟ್ ಕಾಲ್ಪನಿಕ ಕತೆಗಳಷ್ಟೇ, ಬರೀ ಎಂಟರ್ಟೈನ್ಮೆಂಟು ಮನೋರಂಜನೆಗೋಸ್ಕರ ಮಾತ್ರ ನೋಡಿ. ಆದರೂ ಇನ್ನು ಮುಂದೆ ಕತೆ ಇದೆ. ಈ ವಯಸ್ಸಿಗೆ ಲವ್ ಮಾಡಿ ಮುಂದೆ ಏನೇನು ಕಷ್ಟ ಆಗುತ್ತೆ, ಅವಳು ಏನೇನೆಲ್ಲ ಅನುಭವಿಸ್ತಾಳೆ, ಆ ರೀತಿ ಯಾರು ಮಾಡಬಾರ್ದು ಅನ್ನೋ ಒಂದು ಸಣ್ಣ ಮೆಸೇಜ್ ಕೂಡ ಇದೆ. ಈ ವಯಸ್ಸಿಗೆ ಲವ್ ಗಿವು ಅಂತ ಹಿಂದೆ ಬಿದ್ದರೆ ಜೀವನದಲ್ಲಿ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ತೊಂದರೆ ಆಗುತ್ತೆ, ಈ ರೀತಿ ಯಾರು ಮಾಡಬಾರ್ದು ಅನ್ನೋದು ಕೂಡ ಅರ್ಥ ಮಾಡ್ಕೋಬೋದು. ಅದು ಕೂಡ ಮುಂದಿನ ವೀಡಿಯೋಸಲ್ಲಿ ಬರ್ತಾ ಹೋಗುತ್ತೆ, ನೋಡ್ತೀರಿ. ಇವಾಗ ಆ ರೀತಿ ವಿಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ, ಬಂಗಾರಿ ಲವ್ ಮಾಡಬಾರ್ದು, ಈ ರೀತಿ ವಿಡಿಯೋ ಮಾಡಬೇಡಿ ಅಂತ ನೀವೆಲ್ಲರೂ ಹೇಳಿದ್ರೆ ಖಂಡಿತ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಅವಳು ಲವ್ ಮಾಡೋದನ್ನ ಸ್ಟಾಪ್ ಮಾಡಿಬಿಟ್ಟು ಬೇರೆ ಟ್ರ್ಯಾಕಿಗೆ ತಗೊಂಡೋಗೋಣ ಸ್ಟೋರಿನ, ಓಕೆನಾ? ಎಲ್ಲರೂ ದಯವಿಟ್ಟು ನೀವೇ ಕಮೆಂಟ್ ಮಾಡಿ ತಿಳಿಸಿ, ಲವ್ ಸ್ಟೋರಿ ಮಾಡಬೇಕಾ ಅಥವಾ ಬೇಡವಾ. ನೀವು ಹೆಂಗೆ ಹೇಳ್ತೀರೋ ಜಾಸ್ತಿ ಜನ ಅದೇ ರೀತಿ ಮಾಡ್ತೀನಿ, ಓಕೆನಾ? ಸರಿ, ಇವಾಗ ವೀಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಊಟ ಮಾಡ್ರವ ಅಲ್ಲಿ ಎಷ್ಟೊತ್ತಾಯ್ತು? ಬ್ಯಾಡಿ, ನಂಗೂ ಆಮೇಲೆ ಮಾಡ್ತೀನಿ ಬಿಡಿ. ನನ್ಗೂ ಹಾಕೊಡ್ಲೆ ತಗೆ, ಹೊಟ್ಟೆ ಸಿಗ್ತವೆ. ಹ್ಞೂ, ಅಜ್ಜಿಗೆ ಹಾಕೊಡೋಗ ಆಮೇಲೆ ನಾವು ಮಾಡ್ತೀವಿ. ಸರಿ ಅತ್ತೆ, ಹಾಕಬತ್ತೀನಿ ರೀ. ನಿನ್ ಗಂಡ ಬಂದಿಲ್ಲ ರೋಜಾ? ಬಂದಿತ್ತು ಅತ್ತೆ, ಈಗ ಒಂದು ನಾಲ್ಕೈದು ದಿನದಲ್ಲಿ ಬಂದಿತ್ತು. ಬಂದು ಒಂದು ರಾತ್ರಿ ಇದ್ಬಿಟ್ಟು ಹೋಯ್ತು.
ಹ್ಞೂ ಸರಿ ಸರಿ. ನಿಮ್ಮ ಅತ್ತೆ ನಿಮ್ಮ ಅತ್ತೆ ಬಸ್ಸಿಗೆ ಕಳಿಸ್ದಾಗಿನ ಬಂದಿಲ್ಲ? ಇಲ್ಲ ಅಪ್ಪ, ಬಂದಿಲ್ಲ. ಆ, ಯಾಕೆ ಬರ್ಬೇಕು ತಾನೇ, ಬಂದು ನೋಡ್ಕೋಗಳು. ಅಯ್ಯೋ ಸಿಕ್ಕಿಲ್ಲ ಆಕಿ, ಈಗ ಯಾಕೆ ಬಂದರು, ಮಗ ಆದ್ಮೇಲೆ ಬರ್ತಾರೆ. ಆಮೇಲೆ ಅಲ್ಲವೇ ದನ ಕರ ಎಮ್ಮೆ ಅನ್ಕೊಂಡು ಇನ್ನು ಮಗನೋದೆಲ್ಲ ಅದನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಅದಕ್ಕೆ ಊಟ ತಿಂಡಿ, ಆಮೇಲೆ ಇವ್ರಿಗೆ ಊಟ ತಿಂಡಿ, ಮನೆ ಕೆಲಸ, ಹೊರಗಡೆ ಕೆಲಸ, ದನ ಕರಗಳು ಬಿಟ್ಬಿಟ್ಟು ಬರೋಕ್ಕಾಗದ, ಅದಕ್ಕೆ ಬರೋಕ್ಕಾಯ್ಕಿಲ್ಲ. ಸಿಕ್ಕಿಲ್ಲ ಹಾಕವ, ಒಳ್ಳೆ ಹೆಂಗ್ಸು ಮಾತ್ರ. ಹ್ಞೂ ಮಾತ್ರ ದೇವ್ರಂತಾರೆ ನಮ್ಮ ಅತ್ತೆ. ಹೆಂಗೋ ನೀನು ಹಂಗೆಯ, ನಿಮ್ಮ ಅತ್ತೆನೂ ನಿನ್ನಂಗೆ ಸಿಕ್ಕವ್ರು ಬಿಡು, ಹೆಂಗೋ ಒಳ್ಳೇದಾಗ್ಲಿ. ಅದೊಂದು ಮಗ ಅಲ್ವಾ, ಚೆನ್ನಾಗಿ ನೋಡ್ಕೊ. ಹ್ಞೂ ನೋಡ್ಕೊತೀನಿ, ಅದು ಹಚ್ಕೊಂಡದೆ ನನ್ನ ಅಮ್ಮ ಅಮ್ಮ ಅಂತ. ಹೆಂಗೋ ಇನ್ನೇನು ಪಾಪ, ಅದು ಹುಡ್ತಾಗಿಂದ ತಾಯಿ ಮಕನೇ ನೋಡಿಲ್ಲ ಅಲ್ವವ? ಹ್ಞೂ ಹೆರಿಗೆ ಟೈಮಲ್ಲೇ ತೀರೋದ್ರಂತೆ. ಹ್ಞೂ ಚೇ ಪಾಪ, ನೋಡ್ಕೊ ಮಗ ಚೆನ್ನಾಗಿ. ತಗತೆ ಊಟ ಮಾಡಿ. ಊಟ ಮಾಡ್ರವ ನೀವೇ? ಮಾಡ್ತೀನಿ, ಮಾಡು ನೀನು. ರೋಜಾ ನೀನು ಮಾಡು. ಬೇಡ ಕಣಜ್ಜಿ, ನೀನು ಮಾಡಾಮೇಲೆ ಮಾಡ್ತೀನಿ.
ಪಾರ್ವತಿ, ಪಾರ್ವತಿ, ಬಾಯ್ಲಿ.
ಓ ಅದೇನು ಬಾ ಇಲ್ಲಿಗೆ? ಅಯ್ಯೋ ಇದೇನು ಮರ ಮೀನು ತಂದಿದಿ ಇಷ್ಟೊತ್ತಲ್ಲಿ?
ಹ್ಞೂ ಚೆನ್ನಾಗಿದ್ದ ಕಲೆ ತಗೊಬಂದೆ.
ಇಷ್ಟೊತ್ತಲ್ಲಿ ಯಾರು ಮೀನು ತಂದಾರ? ನಿನಗೆ ಬುದ್ಧಿ ಬೇಡವಾ? ಮಟನ್ ಸಾರು ಮಾಡ್ಕೊ ಊಟ ಮಾಡ್ತಾವಿ ನಾವು.
ಏನ ಮಟನ್ ಸಾರಾ?
ಹ್ಞೂ ಪರಿಮಳ ಅಲ್ಲಿಂದ ತಂದಿದ್ಲು, ರೋಜಂಗ್ ಮಾಡ್ಕೊಡೋದ ಅಂತ.
ಓ ನನಗೆ ಗೊತ್ತೇ ಇಲ್ವಲ್ಲ. ನೀನು ಯಾಕೆ ಮಗ ತರಕ್ಕೆ ಹೋದೆ? ನಾನು ತಂದು ಮಾಡ್ತಿದ್ದಿಲ್ವಾ?
ಅಯ್ಯೋ ಸುಮ್ಮನಿರಣ, ನೀನ್ಯಾಕೆ ಇಷ್ಟೊತ್ತಲ್ಲಿ ಮೀನು ತಕ ಬಂದಿದಿ?
ಚೆನ್ನಾಗಿದ್ದ ಕಣ್ ಮಗ, ಹೆಂಗೂ ರೋಜಾನು ಊಟ ಮಾಡ್ತಾಳೆ, ನೀನು ಬಂದಿದ್ಯಲ್ಲ ಅಂತ ತಂದೆ.
ಓಲಿ ಕೇಳ್ಬೇಕು ತಾನೇ ಫೋನ್ ಮಾಡಿ ತರೋನೋ ಬೇಡವು ಅಂತ. ಈಗ ಯಾರಪ್ಪ ಅದನ್ನ ಉಜ್ಜಿ ಕ್ಲೀನ್ ಮಾಡಿ ಮಾಡೋರು?
ಇನ್ನೇನು ಮಾಡಿ ತಂದ್ಬಿಟ್ಟಿನಿ, ಚೆನ್ನಾಗವೆ. ಕಬಾಬ್ ಗಿಬಾಬ್ ಮಾಡ್ಕೊಳ್ಳಿ.
ಸರಿ ಬಿಡು ಆಯಿತು. ರೋಜಂಗು ಕಬಾಬ್ ಇಷ್ಟ, ಕಬಾಬ್ನೇ ಮಾಡ್ತೀನಿ, ಮಟನ್ ಸಾರು ಮಾಡೀನಿ.
ಸರಿ ಕ್ವಾ ಕ್ವಾ ಉಜ್ಕೊಂಡು ಕ್ಲೀನ್ ಮಾಡ್ಕೊ ಮಾಡು, ಅದೇನು ಸಾವಿರ ಮಡ್ಗು.
ಏನ ಇದಕ್ಕೆ ನನಗೆ ಆಯ್ಕಿಲ್ಲ, ಇದಕ್ಕೆ ನೀನು ಮೀನ್ ಗಿನ್ ತರಬೇಡ ಅನ್ನೋದು ನಾನು. ನೀನು ಉಜ್ಜಿ ಕ್ಲೀನ್ ಮಾಡ್ಕೊಡಂಗಿದ್ರೆ ತರಬೇಕು, ತಂದ್ಬಿಟ್ಟು ಮಾಡ್ಕೊ ಮಾಡ್ಕೊಂಡ್ರೆ ನನ್ನ ಕೈಲಿ ಆಯ್ಕಿಲ್ಲ ಕಣಪ್ಪ. ಅದ್ಯಾರು ಇಷ್ಟೊತ್ತಲ್ಲಿ ಈಗ ಅದನ್ನೆಲ್ಲ ಉಜ್ತಾ ಕೂತ್ಕೊಳ್ಳೋರು?
ಏ ಎಷ್ಟಿದೆ ಒಂದು ಎರಡು ಕೆ ಜಿ ಬೇಕನ್ಕೋ.
ನೀನೇ ತೊಳ್ಕೊಡು, ಅಯ್ಯ ನನಗೆ ಆಯ್ಕಿಲ್ಲ ಕಣಪ್ಪ.
ಇಷ್ಟು ಉಜ್ಕೊಂಡು ಕ್ಲೀನ್ ಮಾಡೋಕ್ಕೂ ಕಷ್ಟವ ನಿನಗೆ?
ಕಷ್ಟನೇ, ನನಗೆ ಆಯ್ಕಿಲ್ಲ, ಬೇಕಾದ್ರೂ ಉಜ್ಕೊಡು ನೀನೇ.
ಸರಿ ಬಿಡು ಆಯಿತು, ಉಜ್ಕೊಡ್ತೀನಿ ಬಾ, ಒಂಚೂರು ನೀರು ಬಿಟ್ಕೊಡು ತೊಳ್ಕೊಟನು. ಅದೇನೋ ಕಬಾಬ್ಗೆ ಮಸಾಲೆ ಸಾರು ಮಡ್ಗುವೆ. ಮಟನ್ ಸಾರು ಆಲೆ ಮಾಡಿದ್ಯಾ? ಆಲೆ ಅವ್ವ ಮುದ್ದೆನೂ ಉಣ್ತಾ ಕೂತವಳೆ.
ಉಂಕಲ ಉಣ್ಕೊ ನೀನುವೇ, ಆಮೇಲೆ ಉಜ್ಕೊಡುವಂತೆ.
ಓ ಸರಿ ಸರಿ, ಮುದ್ದೆ ಮಾಡಿದ್ಯಾ? ಹಾಕೊಡ್ಮಂತೆ, ಉಣ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಟ್ಟನಂತೆ.
ಅಯ್ಯೋ ಮಾಡಿ ಮಡಗ್ಬಿಡು, ಆಮೇಲೆ ಬೇರೆ ಒಂದ್ಸತಿ ಏನು, ಆಮೇಲೆ ಉಣ್ಣುವಂತೆ ಏನಾತ್ರ.
ಏ ತಾಕಬಲೆ ಹೊಟ್ಟೆ ಸಿಗ್ತದೆ, ಆಮೇಲೆ ಉಜ್ಕೊಟ್ಟನು. ಉಜ್ಬಿಟ್ಟು ಉಣ್ಣಕ್ಕೋದ್ರೆ ಕೈಗೆ ಹಬ್ಬ ಆಯ್ತದೆ. ಕ್ವಾ ಮುಚ್ಚು ಮಡ್ಗು, ಈ ಕಬಾಬ್ ಮುದ್ದೆ ಉಣ್ಬಿಟ್ಟು ಉಜ್ಕೊಟ್ಟನು. ಚೆನ್ನಾಗಿ ಮುಚ್ಚು ಮಡ್ಗು, ಕೊತ್ತಿ ಗಿತ್ತಿ ಎತ್ಕೊದ್ದು.
ಸರಿ ಆಯಿತು, ತೊಳ್ಕೊ ಕೈಯ ಇಕ್ಕೊ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.